Hi friends, welcome back to my channel. ಬನ್ನಿ, ಇವತ್ತು ಸಂಡೇ ಈವ್ನಿಂಗ್ ಅಬ್ಯಾಕಸ್ ಕ್ಲಾಸಿಂದ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೇಳ್ರಿ ಮತ್ತೆ ರಿಪೀಟ್.
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 20, 19, 18, 17, 16, 15, 14, 13, 12, 11, 10, 9, 8, 7, 6, 5, 4, 3, 2, 1.
Stop. Next exercise. Next.
1, 2, 3, 4, 5, 6, 7, 8, 9, 10. 1, 2, 3, 4, 5, 6, 7, 8, 9, 10. 1, 2, 3, 4, 5, 6, 7, 8, 9, 10. 1, 2, 3, 4, 5.
Saanvi, backward.
7, 8, 9, 10.
ಮುಂದೆ ಬಾ, ಮುಂದೆ ಬಾ, ಇನ್ನು ಮುಂದೆ ಬಾ.
3, 4, 5, 6, 7, 8, 9, 10.
5 ಟೈಮ್ ಆಯ್ತಾ?
Yes, ma'am.
ಇವಿಷ್ಟು ಕಂಪಲ್ಸರಿ ಡೇ. ನೆಕ್ಸ್ಟ್ ಎಕ್ಸಸೈಸು ಹಿಂಗೆ ಇಟ್ಕೋಬೇಕು. ಫಸ್ಟು ಹಿಂಗೆ ಇಟ್ಕೋಬೇಕು. ಮುಂದೆ ಈ ತಂಬಿದೆನಾ, ಈ ತಂಬನ್ನೇ ನೋಡ್ತಾ ಇರ್ಬೇಕು ನೀವು, ಇದನ್ನೇ ನೋಡ್ತಾ ಇರಬೇಕು. ಎಲ್ಲೂ ಆ ಕಡೆ ಈ ಕಡೆ ಗಮನ ಇರಬಾರ್ದು. ಫಸ್ಟ್ ನಾನು ಹೇಳುವಾಗ ನೋಡ್ಕೊಳ್ರಿ, ಆಮೇಲೆ ನೀವು ಮಾಡ್ರಿ. ನಾನು ಹೇಳೋದು ನೋಡ್ರಿ. ಫಸ್ಟು ಈ ತಂಬು ನೋಡ್ಕೊಳ್ತಾ ಹಿಂಗೆ ಸ್ಲೀಪಿಂಗ್ ಏಟ್ ಹ ಬರಿತೀರಲ್ಲ, ಹಡಗು ಹ, ಹಂಸ ಹ ಬರಿತೀರಲ್ಲ, ಕನ್ನಡ ಏರಲವ ಹ, ಆ ಥರ ಬರಿಬೇಕು. ಹಿಂಗೆ ಆ ತಂಬೆ ನೋಡ್ತಿರ್ಬೇಕು, ಬೇರೆ ಏನು ನೋಡಬಾರ್ದು. ಹ ಬರ್ದಂಗೆ ಅಂದ್ರೆ ಸ್ಲೀಪಿಂಗ್ ಏಟ್. ಏಟ್ ನೀವು ಹೆಂಗ್ ಬರಿತೀರಿ? ಹಿಂಗೆ ಏಟ್ ಬರ್ದ್ ಬಿಡ್ತೀರಿಲ್ಲ, ಅದನ್ನೇ ಸ್ಲೀಪಿಂಗ್ ಏಟ್. ಕೆಳಗಡೆ ಬರಿಬೇಕು, ಮಲಗಿಸಿ ಆ ಏಟ್ನ ಕೆಳಗಡೆ ಮಲಗಿಸ್ಬಿಡ್ಬೇಕು, ಅದನ್ನೇ ಸ್ಲೀಪಿಂಗ್ ಏಟ್ ಎಕ್ಸರ್ಸೈಸ್ ಅಂತ ಹೇಳ್ತೀವಿ. ಗೊತ್ತಾಯ್ತು? ಮಾಡ್ತೀರಾ ಹಿಂಗೆ? ಈ ತಮ್ಮ ನೋಡ್ತಿರ್ಬೇಕು, ಯಾರನ್ನೂ ನೋಡ್ಬಾರ್ದು ನೀವೆಲ್ಲ. ಹಿಂಗ್ ಇಟ್ಕೋಬೇಕು. ಫಸ್ಟ್ ಮೇಲಿಂದ ಕೆಳಗ್ ಬರ್ಬೇಕು, ಆಮೇಲೆ ಈ ಕಡೆ ಸೈಡ್ಗೆ ಹೋಗ್ಬೇಕು, ಮತ್ತೆ ಮೇಲಿಂದ ಕೆಳಗ್ ಬರ್ಬೇಕು, ಮತ್ತೆ ಈ ಕಡೆ ಬಂದು ಜಾಯಿನ್ ಆಗ್ಬಿಡ್ಬೇಕು. ಫಸ್ಟ್ ಮೇಲಿಂದ ಕೆಳಗೆ ಹಿಂಗ್ ಇಳಿಸ್ಕೋಬೇಕು, ಮತ್ತೆ ಬಂದು ಹಿಂಗೆ ಜಾಯಿನ್ ಆಗ್ಬೇಕು, ಮತ್ತೆ ಹಿಂಗ್ ಸೇರಿಸ್ಬೇಕು. ಹಾ, ಗೊತ್ತಾಯ್ತು? ಫಸ್ಟ್ ಹಿಂಗೆ ಮೇಲ್ ಇಟ್ಕೋರಿ ಎಲ್ರು, ಅದನ್ನೇ ನೋಡ್ತಾ ಇರ್ರಿ. ಕೆಳಗೆ ಇಳಿಸ್ರಿ ಅಲ್ಲಿಂದ, ಮೇಲೆ ತಗೊಳ್ರಿ, ಸೈಡಿಂದ ಮೇಲೆ. ನೆಕ್ಸ್ಟ್ ಮತ್ತೆ ಕೆಳಗೆ ತಗೊಳ್ರಿ, ಮತ್ತೆ ಈ ಕಡೆ ಹೋಗಿ ಇಲ್ಲಿ ಜಾಯ್ನ್ ಆಗಿ. ಗೊತ್ತಾಯ್ತು? ಮಾಡ್ತೀರಾ? ಹಾ, ನಾನು ಹೆಂಗ್ ಮಾಡಿದೆ ಹಂಗ್ ಮಾಡೋದಲ್ಲ, ನೀವು ಹಿಂಗ್ ಇಟ್ಕೊಂಡಿರಾ ಎಲ್ರು? ನನ್ನ ಕೈ ನೋಡ್ರಿ ಇವಾಗ ನಾನು ಹೆಂಗ್ ಮಾಡ್ತೀನಿ, ಈ ಕಡೆ ತೋರಿಸ್ತಿದ್ದೀನಿ ನೋಡು. ನಾನು ಫಸ್ಟ್ ಇಲ್ಲಿ ಮೇಲಿಂದ ಕೆಳಗ್ ಬರ್ತಾ ಇದ್ದೀನಿ, ಕೆಳಗ್ ಬಂದು ಹಿಂಗೆ ಸೈಡಿಗೆ ತಗೊಳ್ತಾ ಇದ್ದೀನಿ, ಮತ್ತೆ ಮೇಲಿಂದ ಕೆಳಗ್ ತಗೊಳ್ತಾ ಇದ್ದೀನಿ, ಮತ್ತೆ ಈ ಕಡೆ ಹೋಗಿ ಇಲ್ಲಿ ಮತ್ತೆ ಎಲ್ಲಿಗೆ ನಿಂತಿದ್ದೆ ಅಲ್ಲಿಗೆ ನಿಂತಿದ್ದೀನಿ ನೋಡ್ರಿ. ಗೊತ್ತಾಯ್ತು? ಹಾ, ಅಲ್ಲಿವರೆಗೂ ಈ ತಂಬನ್ನೇ ನೋಡ್ತಾ ಇರ್ಬೇಕು. ಮಾಡ್ತೀರಾ? ಹಿಂಗೆ ಮೇಲಿಂದ ಕೆಳಗಡೆ ತಗೊಳ್ಬೇಕು, ಮತ್ತೆ ಈ ಕಡೆ ಮೇಲ್ ಬರ್ಬೇಕು, ಮತ್ತೆ ಕೆಳಗ್ ತಗೋಬೇಕು, ಹಿಂಗ್ ಮಾಡ್ಬೇಕು. ಗೊತ್ತಾಯ್ತಾ? ಮಾಡ್ತೀರಾ? ಹಾ, ಆ ಕಡೆ ಕೈ ಸದೀಕ್ಷಾ. ಆ ಕಡೆ ಕೈಯಿಂದ ಮಾಡ್ಬೇಕು. ದೂರ ದೂರ ನಿಂತ್ಕೊಡ್ರಿ. ಆ ಕೈ ರೆಡಿನಾ ಎಲ್ರು? ಈ ತಮ್ಮ ನೋಡ್ತಾ ಇರ್ಬೇಕು, ಇದನ್ನೇ ನೋಡ್ಕೋತಾ ಹಿಂಗ್ ಮಾಡ್ಬೇಕು. ಗೊತ್ತಾಯ್ತು? ಅಷ್ಟು ದೂರ ದೂರ ಸಣ್ಣದು ಸಣ್ಣದು ಮಾಡ್ಕೊಡ್ರಿ ಇಷ್ಟೇ. ಹಿಂಗೆ ಸಣ್ಣದು, ಇದನ್ನ ಬೀಳಿಸ್ಬಾರ್ದು. ಮತ್ತೆ ಹಿಂಗೆ ಇದು ಹಿಂಗೆ ಇರ್ಬೇಕು, ಇದನ್ನ ನೋಡ್ತಾ ಇರ್ಬೇಕು. ಸಣ್ಣದು, ಪೂರ್ತಿ ದೊಡ್ಡದಲ್ಲ, ಇಷ್ಟೇ. ಮಾಡ್ತೀರಾ? ರೆಡಿ? ರೆಡಿನಾ? ಸ್ಟಾರ್ಟ್. ಚಿಕ್ಕದಾಗಿ ಮಾಡ್ಕೊಡ್ರಿ, ಮಲಗಿಸ್ಬಾರ್ದು ಅದನ್ನು, ಮತ್ತೆ ತಂಬು ಮಲಗಿಸ್ಬಾರ್ದು, ಅದನ್ನೇ ನೋಡ್ತಾ ಇರಬೇಕು. ಮಾಡ್ರಿ, ಅದನ್ನೇ ನೋಡ್ಬೇಕು. ಸಾನ್ವಿ, ನಿನ್ ಬೆರಳು ನೋಡ್ಕೊ, ಬೇರೆಯವ್ರನ್ನ ಯಾರನ್ನೂ ನೋಡ್ಬೇಡ. ಏಟ್ ಶೇಪಲ್ಲೇ ಬರ್ಬೇಕದು. ಸ್ಟಾಪ್. ಕೈ ನೋವು ಬರುತ್ತಲ್ಲ. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಬೆಳಗ್ಗೆಯಿಂದ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಮಂಡೇ ಇದು ಸಂಜೆ ಸಂಡೇ ಕ್ಲಾಸ್ ಮುಗಿದಿದ ನಂತರ ಬೆಳಗ್ಗೆ ಮಾಡ್ತಾ ಇರೋದು ಇದು ವಿಡಿಯೋನ. ಬೆಳಗ್ಗೆ ಇನ್ನೂ ಯಜಮಾನ್ರು ಮತ್ತು ಮಕ್ಕಳು ಇನ್ನೂ ಮಲಗೇ ಇದ್ದಾರೆ. ನಾನು ಮಾತ್ರ ಎದ್ಬಿಟ್ಟು ಹೊರ್ಗಡೆ ಎಲ್ಲ ಕೆಲಸ ಮುಗಿಸ್ಕೊಂಬಂದೆ. ಇವಾಗ ಇನ್ನೂ ಎದ್ದೇ ಇಲ್ಲ, ಎದ್ದೇಳ್ತಾರೇನೋ ಅಂತ ನೋಡ್ತಾ ಇದ್ದೀನಿ, ಇನ್ನೂ ಎದ್ದೇಳ್ತಾನೇ ಇಲ್ಲ. ಮಲಗಿದಾಗ ಎಷ್ಟು ಮುದ್ದಾಗಿ ಕಾಣ್ತಿದ್ದೆ ನೋಡಿ ನಮ್ಮ ಸಮನ್ವಿ. ಅದೇ ಎದ್ದಿದ್ರೆ ಮುಗಿದೋಯ್ತು, ಎಲ್ರೂ ಅಷ್ಟು ಸಾಕು ಸಾಕಾಗೋ ಥರ ಮಾಡಿಬಿಡ್ತಾಳೆ ಅವಳು. ಸೊ ಇಲ್ಲಿ ನೋಡಿ ನಮ್ಮ ಸಾತ್ವಿಕ್ ಏನು ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ತಲೆಗೆ ಇಟ್ಕೊಂಡು ಮಲಗ್ತಾನೆ ಅವನು. ಬುಕ್ಸ್ ಆಗಿರ್ಬೋದು, ಏನೇ ಆಗಿರ್ಬೋದು. ಸೊ ಒಂದು ಏನಾದರೂ ಹೇಳಿದ್ದೀವಿ, ಹೊಸದು ಕಲ್ತಿದ್ದಾನೆ ಅಂದರೆ ಅದನ್ನೆಲ್ಲ ರಾತ್ರಿ ಮಲಗೋವರೆಗೂ ಇಟ್ಕೊಂಡೇ ಮಲಗ್ತಾನೆ. ಅದು ಹಾಸ್ಗೆನಲ್ಲಿ ಮಾಡ್ತಾನೆ ಇರ್ತಾನೆ, ಇಲ್ಲ ಮಲಗೋವರೆಗೂ ಮಾಡಿ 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 ನಂತರದಲ್ಲಿ ತಲೆಗೆ ಇಟ್ಕೊಂಡೇ ಮಲಗ್ತಾನೆ ಅದನ್ನು. ಈ ಕಡೆ ಕೂಡ ಹೀಗೆ ರಾತ್ರಿ ಸಾಕು ಬಿಡಪ್ಪ ಅಂತ ಹೇಳಿದರೆ ಕೇಳ್ತಾ ಇರಲಿಲ್ಲ. ಈ ಬುಕ್ಕನ್ನು ಕೂಡ ಹಾಗೆ ಇದನ್ನು ಹೇಳ್ಕೊಡು ಅದನ್ನು ಹೇಳ್ಕೊಡು ಅಂತ ಇದನ್ನು ಮುಗಿಸಿದ, ಇದನ್ನು ಮುಗಿಸಿ ಅಲ್ಲೇ ಬಿಟ್ಟಿದ್ದಾನೆ.
ನೆಕ್ಸ್ಟ್ ಅದನ್ನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದನ್ನು ಮಾಡಿಕೊಂಡು ಇಟ್ಕೊಂಡೆ ಮಲಗಿದ್ದಾನೆ. ನೋಡಿ, ಬೆಳಗ್ಗೆ 7:30 ಆಗೋದಕ್ಕೆ ಬಂತು ಈಗೇನು, ಆದರೂ ಇನ್ನೂ ಮಲಗೇ ಇದ್ದಾರೆ. ಸ್ವಲ್ಪ ಲೇಟಾಗಿ ಎದ್ದೇಳೋದು. ನೋಡಿ ಹೇಗೆಲ್ಲ ಮಾಡಿದ್ದಾನೆ, ಏನೆಲ್ಲ ಮಾಡಿದ್ದಾನೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಅಬ್ಯಾಕಸ್ಸು ಎಲ್ಲದು ಹೆಂಗೆ ಇಟ್ಕೊಂಡಿದ್ದಾನೆ. ಇದೆಲ್ಲ ಫಸ್ಟು ಒಂದು ಚಾಪ್ಟ್ರದ್ದು ಕಾನ್ಸೆಪ್ಟನ್ನ ನಾನು ಹೇಳಿದೆ. ಆ ಕಾನ್ಸೆಪ್ಟ್ ಹೇಳಿದ ನಂತರ ಇಲ್ಲಿವರೆಗೂ ಅವನು ತಾನಾಗಿಯೇ ಮಾಡಬೇಕು ಅಂಥೇಳಿ ಎಲ್ಲ ಮಾಡಿದ್ದಾನೆ ನೋಡಿ. ಎದ್ದು ಕೂಡಲೇ ಅದನ್ನ ಇಟ್ಕೋಬಾರ್ದು ಸಾತು, ಹೋಗಿ ಅಲ್ಲಿ ತಿಕ್ಕೆ, ಅಲ್ಲಿ ತಿಕ್ಕೊಂಡು ಮುಖ ತೊಕ್ಕ ಅಪ್ಪಾಜಿ. ಹೋಗಮ್ಮ, ಅಲ್ಲಿ ತಿಕ್ಕೊಂಡು ಮುಖ ತೊಗೊಂಡ್ರೆ ಇನ್ನೂ ಫ್ರೆಶ್ ಆಗಿಬಿಡ್ತಿದ್ದಿ. ಫ್ರೆಶ್ ಆಗಿ ಮಾಡಿದರೆ ಇನ್ನೂ ಮಸ್ತ್ ಇರ್ತದೆ. ಹೋಗು ಕಂದ. ಅಪ್ಪಾಜಿ ಹೋಗಮ್ಮ, ಮುಖ ತೊಗೊಂಬ. ಮುಖ ತೊಗೊಂಡು ಮಾಡ್ಬೇಕು, ಹಂಗೆ ಕೂಡಬಾರ್ದು. ಜೆ ಜಿ ಓದಿಲ್ಲ, ವಿದ್ಯಾ ಬುದ್ಧಿ ಕೊಡುತ್ತೆ ಓದಿಲ್ಲ ನಿಂಗೆ ಬುಕ್ಕು ಪುಸ್ತಕ ಎಲ್ಲ ಸರಸ್ವತಿ ಅಮ್ಮ ಓದಿಲ್ಲ. ಹೋಗು, ಹಂಗೆ ಹಿಡ್ಕೋಬಾರ್ದು ಎದ್ದು ಕೂಡಲೇ ಹಾಳು ಮುಖದ್ಲೆ. ಮುಖ ತೊಗೊಂಡು ಫ್ರೆಶ್ ಆಗಿ ಆಮೇಲೆ ಹಿಡ್ಕೋಬೇಕು. ಜೆ ಜಿ ಮಾಡಿ ಬುಕ್ ಹಿಡ್ಕೋಬೇಕಮ್ಮ, ಹೋಗು. ಮತ್ತು ಸ್ಕೂಲಾಗ ಓಮ ಸತೋಮ ಎದಕ್ಕೆ ಹೇಳಿಸ್ತಾರೆ? ಗುರು ಬ್ರಹ್ಮ ಗುರು ವಿಷ್ಣು ಎದಕ್ಕೆ ಹೇಳಿಸ್ತಾರೆ? ಮತ್ತು ಸ್ಕೂಲಾಗ ಹೋದ ಕೂಡಲೇ ಹಂಗೆ ಹಿಡ್ಕೊ ಅಂತಾರನ ಅವರು? ಹೋಗಿ ಮತ್ತು ಜೆ ಜಿ ಅಂತ ಅದನ್ನು ಹೇಳಿಸ್ತಾರೆ. ಹೋಗು ಹೋಗು ಕಂದ. ಹ್ಞೂ ಹೋಗು. ಅಷ್ಟೊತ್ತಿಗೆ ಪೆನ್ಸಿಲ್ ಶಾರ್ಪ್ ಮಾಡಿ ಇಟ್ಟಿರ್ತೀನಿ, ಮುಖ ತೊಕ್ಕೊಂಡು ಫ್ರೆಶ್ ಆಗಿ ಬರೆಯುವಂತೆ ಹೋಗು. ಟೈಮ್ ನೋಡಲ್ಲ, 8 ಗಂಟೆ ಆಗೋಗ್ಯದ. ಹೋಗು ಹೋಗು, ಬೇಗ ಬೇಗ ಹೋಗು. ಚಪಾತಿ ಮಾಡ್ಲಾ ನಿಂಗೆ ಊಟಕ್ಕೆ? ಹಾಂ ಕಂದ. ನೋಡಿ ಫ್ರೆಂಡ್ಸ್, ಇವಾಗ ಸಮನ್ವಿ ಕೂಡ ಎದ್ಲು. ಎದ್ದಿದ ನಂತರ ಈಗ ಅವ್ನು ಎದ್ದ ಕೂಡಲೇ ಅವ್ರದ್ದು ಏನೋ ಒಂದು ಕೆಲಸ ಅಂದರೆ ಈ ಥರ ಬುಕ್ ಹಿಡಿತಾರೆ ಒಂದು, ಇಲ್ಲ ಅಂತಂದರೆ ಬೇರೆ ಏನಾದರೂ ನಾವೇನು ಮಾಡ್ತಾಯಿರ್ತೀವಿ ನಮ್ಮ ಜೊತೆ ಅವರು ಕೂಡ ಜಾಯ್ನ್ ಆಗಬೇಕು ಹಾಗೆ. ಸೊ ಇವಳು ಅವನಿಗೆ ಬುಕ್ ಹಿಡ್ಕೊಂಡು ಅವನು ಅಬ್ಯಾಕಸ್ ಮಾಡ್ತಿದ್ನಲ್ವ, ಅವನ ಜೊತೆ ತಾನು ಕೂಡ ಯಾವುದಾದ್ರು ಬುಕ್ ಹಿಡ್ಕೊಂಡು ನನಗೂ ಹೇಳ್ರಿ ಅಂತ ಹೇಳ್ತಾ ಇದ್ಲು. ಸೊ ಅವಳಿಗೂ ಹೇಳ್ಕೊಳ್ತಾ, ಅವಳಿಗೆ ಏನಿಲ್ಲ, ಜಸ್ಟ್ ನಾನು ಹಾಗೆ ಪದೇ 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 ಕೆಲವೊಂದಿಷ್ಟು rhymes ಹೇಳೋದಾಗಿರ್ಬೋದು, ಕೆಲವೊಂದಿಷ್ಟು ವರ್ಡ್ಸ್ಗಳನ್ನು ಹೇಳೋದಾಗಿರ್ಬೋದು, ಚಾರ್ಟ್ಗಳಲ್ಲಿ ಆ ವರ್ಡ್ ಇದು ಹೇಳು, ಈ ವರ್ಡ್ ಹೇಳು, ಅದು ಎಲ್ಲಿದೆ ಇದು ಎಲ್ಲಿದೆ ಅಂತ ಪಿಕ್ಚರನ್ನು ತೋರಿಸು ಅಂತ ಕೇಳ್ತಾ ಇರ್ತೀನಿ. ಸೊ ಅವಳು ಅದನ್ನೆಲ್ಲ ಹುಡುಕಿ ಹುಡುಕಿ ಹೇಳ್ತಾ ಇರ್ತಾಳೆ. ಒಂದು ಬುಕ್ ಕೊಟ್ಬಿಟ್ಟು ಅದೇ ಬುಕ್ಕಲ್ಲಿ ಈ ಡ್ರಾಯಿಂಗ್ ಎಲ್ಲಿದೆ, ಒಂದು ಯಾವುದಾದ್ರೂ ಪಿಕ್ಚರ್ನ ಕೇಳಿಬಿಟ್ಟು ಆ ಪಿಕ್ಚರ್ ಎಲ್ಲಿದೆ ತೋರಿಸು ಅಂತ ಹೇಳಿದರೆ ಅವಳು ತಾನಾಗಿಯೇ ಐಡೆಂಟಿಫೈ ಮಾಡಿ ತೋರಿಸ್ತಾ ಇರ್ತಾಳೆ, ಇಲ್ಲಿದೆ ಇಲ್ಲಿದೆ ಅಂತ ಹೇಳ್ಬಿಟ್ಟು. ಸೊ ಇದನ್ನು ಏನಂತಾರೆ ಏನಂತಾರೆ ಅಂತ ಅವಳು ಕೂಡ ಕೇಳ್ತಾ ಇರ್ತಾಳೆ. ಇದೇ ರೀತಿ ಮಕ್ಕಳನ್ನ ನಾವು ದಿನ ದಿನ ಸ್ವಲ್ಪ ಅವ್ರಿಗೆ ಟೈಮ್ ಕೊಟ್ಬಿಟ್ಟು ಮಾಡೋದ್ರಿಂದ ತುಂಬಾ ಮಕ್ಕಳು ಡೆವಲಪ್ ಆಗ್ತಾರೆ, ಓದಿನ ಕಡೆ ಅವ್ರಿಗೂ ಕೂಡ ಗಮನ ಬರುತ್ತೆ. ಸೊ ಅದಕ್ಕಾಗಿ ಈ ರೀತಿ ನಾನು ಮಾಡ್ತಾ ಇರ್ತೀನಿ. ನಮ್ಮ ಸಮನ್ವಿ ಒಂದಿಷ್ಟು rhymes ಹೇಳ್ತಾಳೆ ನೋಡಿ.
ನಾವು ಬರೆದೇವೆ.
ಹ್ಞೂ.
ಬುಚ್ಚು ಬುಚ್ಚುನಾಗ ನನಗೂ ಬೇಗ ಕೊಕ್ಕ ಕೂನಿ ಬನಕತ್ತೀನಿ ಬುಚ್ಚು ಬುಚ್ಚುನಾಗ ಮನಗೂ ಬೇಗ ತಗೊನಾಯಿ ತಗೊಟ್ವಾರಿ ನನಬೇಕು ಅನಚುನೆಕ್ಕು ಹಾಗಾಗ ನೀನು
ಹ್ಞೂ. ಹೇಳಿಯಾ?
ಪಪ್ಪ ಪಪ್ಪ.
Telling lies.
No papa.
ಹ್ಞೂ. Open your mouth.
Open your mouth.
ಹ್ಞೂ, okay, start. Turn around. ಹ್ಞೂ.
ಹಾಯ್ ಫ್ರೆಂಡ್ಸ್, ಬನ್ನಿ ಇವಾಗ ಮತ್ತೆ ಬೆಳಗ್ಗೆ ನಮ್ಮದು ಸ್ಟಾರ್ಟ್ ಆಗೋದೇ ಹೀಗೆ ನೋಡಿ. ಎದ್ದಿದ್ದ ಕೂಡಲೇ ನನ್ನ ಕೆಲಸ ಏನೋ ಬೇರೆ ಮಾಡ್ಕೊಳ್ತಾ ಇರ್ತೀನಿ. ಇವ್ರು ಎದ್ದರು ಅಂದರೆ ಮುಗಿದೇ ಹೋಯ್ತು. ಫಸ್ಟ್ ಅವನು ಬುಕ್ ಹಿಡ್ಕೊಂಡೆ ಅಂದರೆ ಅವನ ಜೊತೆ ಇವಳು ಕೂಡ ನನಗೂ ಏನಾದರೂ ಹೇಳ್ಕೊಡು, ಏನಾದರೂ ಹೇಳ್ಕೊಡು, ನನ್ನ ಕಡೆ ಹೇಳು ಅಂತ ಅವನು, ನನ್ನ ಕಡೆ ಹೇಳು ಅಂತ ಇವಳು, ಇದೇ ಥರನೇ ನಮ್ಮದು ಸ್ಟಾರ್ಟ್ ಆಗೋದು. ಸೊ ಅದಾಗಿದ್ದ ನಂತರ ಹೀಗೆ ಒಂದು ಸ್ವಲ್ಪ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಒಂದು ಸ್ವಲ್ಪ ಅವ್ರಿಗೆ ಏನಾದರೂ ಮಾಡಿಕೊಟ್ಟು ಆಮೇಲೆ ನಾನು ಅಡುಗೆ ಕೆಲ್ಸಕ್ಕೆ ನಿಲ್ತೀನಿ. ಸೊ ಇಲ್ಲೇ ಟೈಮ್ ವೇಸ್ಟ್ ಆಗಿಬಿಡುತ್ತೆ ತುಂಬ ನನಗೆ.
ಹಾಗಾಗಿ ಎಲ್ಲ ಲೇಟ್ ಆಗಿಬಿಡುತ್ತೆ. ನೋಡಿ, ಇವತ್ತು ನಾನು ಈ ಥರದ್ದು ಇಯರಿಂಗ್ಸ್ನ ಇಟ್ಕೊಂಡೆ. ನಿನ್ನೆ ನಿಮಗೆ ತೋರಿಸಿದ್ನಲ್ವ ಗೋಲ್ಡ್ ಕಲೆಕ್ಷನ್ನ, ಆ ಟೈಮಲ್ಲೇ ಹಾಕ್ಕೊಂಡೆ. ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಫಸ್ಟ್ ಟೈಮ್ ಇಟ್ಕೊಂಡಿದ್ದೀನಲ್ಲ, ನನಗೆ ಒಂಥರ ಅನ್ನಿಸ್ತಾ ಇದೆ. ಬಟ್ ರೂಢಿ ಆಗಿದ ನಂತರ ಚೆನ್ನಾಗಿ ಅನ್ನಿಸ್ಬೋದು ಅಂತ ಅಂದ್ಕೊಳ್ತೀನಿ. ತುಂಬ ಚಿಕ್ಕದಾಗಿ ಕಾಣಿಸ್ತಾ ಇದೆ ನನ್ನ ಫೇಸ್ಗೆ, ನನ್ನ ಇಯರ್ಸ್ಗೆ ಚಿಕ್ಕದ ಅಂತ ಅನ್ನಿಸ್ತಾ ಇದೆ ನನಗೆ. ಸೊ ನನಗೆ ಅದು ಇಯರಿಂಗ್ ದೊಡ್ಡದು ಇಟ್ಕೊಳ್ತಾ ಇದ್ನಲ್ವ, ಅದರಿಂದನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಯಾಕೋ ತುಂಬ ಚಿಕ್ಕದಂತ ಅನ್ನಿಸ್ತಾ ಇದೆ. ಸೊ ಪರವಾಗಿಲ್ಲ, ರೂಢಿ ಆದಮೇಲೆ ಏನು ಅನಿಸಲ್ಲ ಅಂತ ಅನಿಸುತ್ತೆ. ಸೊ ಬನ್ನಿ, ಇವತ್ತು ಒಂದು ಸ್ವಲ್ಪ ಶಾಪಿಂಗ್ ಮಾಡಿದ್ದೀನಿ ನಾನು. ಏನಂದರೆ, ಈಗೇನು ಶ್ರಾವಣ ಮಾಸ ಬಂತಲ್ವ, ಅದಕ್ಕೋಸ್ಕರ ಸ್ವಲ್ಪ ಶಾಪಿಂಗ್ ಮಾಡಿದೆ. ತೋರಿಸ್ತೀನಿ ಬನ್ನಿ ಏನೇನು ತೊಗೊಂಡೆ ಅಂತ ಹೇಳ್ಬಿಟ್ಟು.
ನೋಡಿ, ಇವೆರಡು ಕಾಟನ್ ಸ್ಯಾರಿ. ಇಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ಇದರಲ್ಲಿ ಫಸ್ಟು ಇವೆರಡು ಕಾಟನ್ ಸ್ಯಾರಿ ಡೈಲಿ ವೇರ್ಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಡಿಸೈನ್ ಎಲ್ಲ ಇಷ್ಟ ಆಯಿತು ನನಗೆ. ಈ ಥರದ್ದು ಆಲ್ರೆಡಿ ನನ್ನ ಹತ್ರ ಒಂದು ಮೆರೂನ್ ಕಲರ್ ಸ್ಯಾರಿ ಇದೆ. ಮತ್ತು ಇದು ಒಂದು ಇರಲಿ ಅಂತ ತೊಗೊಂಡೆ. ನನಗಂತ ಅಲ್ಲ, ಬೇರೆ ಯಾರಿಗಾದ್ರೂ ಮಾಡೋದಕ್ಕಾದರೂ ಬರುತ್ತೆ, ಚೆನ್ನಾಗಿತ್ತು ಅಂತ ತೊಗೊಂಡೆ. ತುಂಬ ಇತ್ತು ಅದರಲ್ಲಿ ಕಲರ್ಸು. ಆ್ಯಂಡ್ ನೆಕ್ಸ್ಟು ಸಿಲ್ಕ್ ಸ್ಯಾರೀಸಲ್ಲಿ ಒಂದೆರಡು ತೊಗೊಂಡೆ. ಸೊ ಇದು ಬಂದುಬಿಟ್ಟು ಸಿಲ್ಕ್ ಸ್ಯಾರಿ. ಇದು ಯಾವ ಥರ ಇದೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಕಲರು ಗ್ರೀನ್, ಮತ್ತು ಗ್ರೀನ್ ಅಂದರೆ ಪೂರ್ತಿ ಗ್ರೀನ್ ಅಲ್ಲ, ಇದೊಂಥರ ಮೆಹಂದಿ ಕಲರ್. ಕರೆಕ್ಟಾಗಿ ಹೇಳಬೇಕು ಅಂದರೆ ಮೆಹಂದಿ ಫುಲ್ಲು ಡಾರ್ಕಾಗಿ ಈಗ ನಾವು ಹಾಕ್ಕೊಳ್ಳುವಾಗ ಯಾವ ಕಲರ್ ಇರುತ್ತಲ್ವ ಆ ಮೆಹಂದಿ ಕಲರ್ ಇದು. ಇದು ಮೆರೂನ್ ಕಲರ್ ಇದೆ. ಕಾಂಬಿನೇಷನ್ನು ಚೆನ್ನಾಗಿದೆ. ಒಳಗಡೆ ಫುಲ್ಲು ಗ್ರ್ಯಾಂಡಾಗಿ ಡಿಸೈನ್ ಕೂಡ ಅಷ್ಟೇ ಚೆನ್ನಾಗಿತ್ತು. ನನಗೆ ಪೂರ್ತಿಯಾಗಿ ಓಪನ್ ಮಾಡಿದರೆ ಫೋಲ್ಡ್ ಮಾಡಲಿಕ್ಕೆ ಬರಲ್ಲ, ಅದಕ್ಕೆ ಇಷ್ಟೇ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಫುಲ್ ಇದೇ ಥರ ಇದೆ. ಆ್ಯಂಡ್ ತುಂಬ ಸಾಫ್ಟ್ ಇದೆ ಬಟ್ಟೆ, ಕ್ಲಾತ್ ಮಾತ್ರ ತುಂಬ ಸಾಫ್ಟಾಗಿ ತುಂಬ ಸ್ಮೂತಾಗಿದೆ. ಒಳಗಡೆ ಸೆರಗು ಈ ಥರ ಗ್ರ್ಯಾಂಡಾಗಿ ಬಂದಿದೆ, ಈ ಥರ ಇದೆ. ಇದು ಒಂದು ಸಾರಿ ತೊಗೊಂಡೆ. ಹೇಗೆ ಪೂಜೆಗೆಲ್ಲ ಬೇಕಲ್ವಾ, ಗೌರಿ ಪೂಜೆ, ಆ ಪೂಜೆ ಈ ಪೂಜೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕಾಗಿ ನಾನು ವರಮಹಾಲಕ್ಷ್ಮಿ ಪೂಜೆ ಏನೂ ಮಾಡೋದಿಲ್ಲ, ಗೌರಿ ಪೂಜೆ ಮಾತ್ರ ಮಾಡೋದು, ಅದಕ್ಕೋಸ್ಕರ. ಸೊ ಇದೊಂದು ಸಾರಿ ರೇಷ್ಮೆನಲ್ಲೇ ಇದು ಕೂಡ. ಇದು ಈ ಥರ ಇದೆ. ಸಾರಿ ಪೂರ್ತಿಯಾಗಿ ಈ ಕಲರ್ ಇರೋದು, ಸೆರಗು ಮಾತ್ರ ಈ ಕಲರ್ ಇದೆ. ಮತ್ತು ಬ್ಲೌಸ್ ಕೂಡ ಈ ಕಲರೇ ಇದೆ. ಡಿಸೈನ್ ಎಲ್ಲ ಈ ಥರ ಇದೆ. ನನಗೆ ಪೂರ್ತಿಯಾಗಿ ತೆಗೆದ್ರೆ ಫೋಲ್ಡ್ ಮಾಡೋದು ಕಷ್ಟ, ಅದಕ್ಕೋಸ್ಕರ ಹಾಗೆ ಇಟ್ಟಿದ್ದೀನಿ. ಸೊ ಈ ಥರ ಬಾರ್ಡ್ರ್ ಬಂದಿದೆ ನೋಡಿ. ಈ ಥರ ನೋಡೋದಾದರೆ ಬಾರ್ಡ್ರ್ ಈ ಕಲರ್ ಬಂದಿದೆ. ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಸಾರಿ ಪೂರ್ತಿ ಆರೆಂಜ್ ಕಲರೇ ಇರೋದು ಇದು. ನೋಡಿ, ತುಂಬ ಸ್ಮೂತಾಗಿದೆ ಬಟ್ಟೆ ಕೂಡ, ತುಂಬ ಸಾಫ್ಟಾಗಿ ಸ್ಮೂತಾಗಿ ಇದೆ ಇದು.
ಇದೊಂದು ಸಾರಿ ತೊಗೊಂಡೆ. ನೆಕ್ಸ್ಟು ಬಂದುಬಿಟ್ಟು ಈ ಥರ ಸಾರಿ. ಇದು ಕಲರು ಗ್ರೇ ಕಲರ್ ಇದೆ, ಬಾರ್ಡರ್ ಬಂದುಬಿಟ್ಟು ಮೆರೂನ್ ಕಲರ್ ಇದೆ. ಸಿಂಪಲ್ ಆಗಿದೆ ಸ್ಯಾರಿ, ಕಂಪ್ಲೀಟಾಗಿ ಸಿಂಪಲ್ ಇರೋದು ಇದು. ಸೊ ಇದಕ್ಕೆ ಸೀರೆ ಒಳಗಡೆ ಸೆರಗು ಬಂದುಬಿಟ್ಟು ಈ ಥರ ಬಂದಿದೆ ಗೆರೆ ಗೆರೆ. ಅವರು ಕಂಪ್ಲೀಟಾಗಿ ಬಿಚ್ಚಿ ತೋರಿಸಿದ್ರು, ನನಗೆ ತುಂಬ ಇಷ್ಟ ಆಯಿತು ಈ ಥರ ಗೆರೆ ಗೆರೆ ಬಂದಿರೋದು. ನನಗೆ ಇದು ಲಾಕ್ ಹಾಕಿದಾರಲ್ವ ಈ ಥರ, ಇದು ತೆಗೆದ್ರೆ ಬಿಚ್ಚೋದಕ್ಕೆ ಹಾಕೋದಕ್ಕೆ ಕಷ್ಟ. ಕಲರ್ ಮಾತ್ರ ಈ ಥರ ಇದೆ ನೋಡಿ, ಈ ಥರದ್ದೊಂದು ಡಿಸೈನ್ ಈ ಥರ ಬಂದಿದೆ. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ, ಸಿಂಪಲ್ ಆಗಿದೆ. ಅಟ್ಲೀಸ್ಟು ಬೇರೆ ಯಾರಿಗಾದ್ರೂ ಕೊಡಲಿಕ್ಕಾಗಿರ್ಬೋದು, ನಮಗೆ ಆಗಿರ್ಬೋದು, ಯೂಸ್ ಆಗುತ್ತೆ ಅಂತ ಒಂದು ಸಾರಿ ನಾನು ಹೋಗೋದೇ ಅಪರೂಪ, ಯಾವಾಗಲಾದರೂ ಹೋದರೆ ಒಂದು ಸಾರಿಗೆ ಬೇಕು ಅಂದರೆ ತೊಗೊಂಡು ಬಂದುಬಿಡ್ತೀನಿ ಈ ಥರನೇ. ಸೊ ಅದಕ್ಕಾಗಿ ಚೆನ್ನಾಗಿ ಅನಿಸಿರೋದು ತೊಗೊಂಡು ಬಂದುಬಿಟ್ಟೆ, ಇದು ತೊಗೊಂಡೆ ನೋಡಿ. ಇದೊಂಥರ ಕಲರ್ ಚೆನ್ನಾಗಿತ್ತು. ಸೊ ಇದೊಂದು ಗ್ರೀನ್ ಕೂಡ ಚೆನ್ನಾಗಿತ್ತು. ಎರಡು ಕ್ಲಾತ್ ಒಂದೇ ಥರ ಅನಿಸುತ್ತೆ, ಅದಕ್ಕೋಸ್ಕರ ತೊಗೊಂಡೆ. ಸಿಂಪಲ್ ಆಗಿರೋದು ಇದಂದರೆ ಜಸ್ಟ್ ಯಾರಿಗಾದರೂ ಸುಮ್ಮನೆ ಸಡನ್ನಾಗಿ ಬಂದಾಗೆ ಹಾಗೆ ಕಳಿಸೋದು ಚೆನ್ನಾಗಿರಲ್ಲ. ಈಗ ಶ್ರಾವಣ ಮಾಸದಲ್ಲಿ ಯಾರಾದರೂ ಹಾಗೆ ಪೂಜೆಗೆ ಅದಕ್ಕೆ ಇದಕ್ಕೆ ಅಂತ ಬರ್ತಾ ಇರ್ತಾರೆ. ಪೂಜೆಗೆ ಬಂದಿರುವಾಗ ಅಥವಾ ಶ್ರಾವಣ ಮಾಸದಲ್ಲಿ ಶುಕ್ರವಾರ ಈ ಥರ ಬಂದಿರುವಾಗ ಬರೀ ಕೈಲೇ ಕಳಿಸ್ಬಾರ್ದು ಅಂತ ಹೇಳ್ತಾರೆ. ಅದಕ್ಕಾಗಿ ಯಜಮಾನ್ರು ಮನೆಯಲ್ಲಿ ಯಾರಾದರೂ ಬಂದರೆ ಹಾಗೆ ಕಳಿಸ್ಬೇಡ, ಏನಾದರೂ ಕೊಟ್ಟು ಕಳಿಸು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಮನೆಯಲ್ಲಿ ಈ ಥರ ಸಿಂಪಲ್ಲಾಗಿ ಇಟ್ಕೊಂಡಿರ್ತೀನಿ. ತುಂಬ ಭಾಳಷ್ಟು ಇದೆ ಮನೆ ಓಪನಿಂಗ್ ಟೈಮಲ್ಲಿ ತುಂಬ ಸ್ಯಾರೀಸ್ ಇದೇ ಥರ ಸಿಂಪಲಾಗಿರೋದು ಇದೆ, ಸ್ವಲ್ಪ ಕಾಟನ್ ಸ್ಯಾರಿ ಈ ಥರದ್ದು, ವರ್ಕ್ ಸ್ಯಾರೀಸು ಭಾಳಷ್ಟಿದೆ. ಅದ್ರ ಜೊತೆಗೆ ಇವೆರಡು ಕೂಡ ಸಿಂಪಲಾಗಿ ಇಷ್ಟ ಆಯಿತು, ತೊಗೊಂಡೆ ಅಷ್ಟೇ. ಇದು ಇವೆಲ್ಲ ಸ್ವಲ್ಪ ಅಷ್ಟರಲ್ಲಿ ಗ್ರ್ಯಾಂಡಾಗಿರೋದನ್ನ ತೊಗೊಂಡೆ. ಯಾವ್ದು ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನಿಮಗೆಲ್ಲ ಯಾವುದಾದ್ರೂ ಒಂದು ಕಾರಣಕ್ಕೆ ನಾನು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ಸಿಗೋಣ.